ಶ್ರೀಮಂತರು ಯಾಕೆ ತುಂಬ ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಯಾಕೆ ಇನ್ನೂ ಬಡವರಾಗ್ತಾ ಇದ್ದಾರೆ? ಸಿಂಪಲ್ ಫಾರ್ಮುಲಾ ಏನಂದರೆ Gratitude, ಕೃತಜ್ಞತೆ. ನಿಮಗೆಲ್ರಿಗೂ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಗೊತ್ತಿರ್ಬೋದು, ಕೇಳಿರ್ಬೋದು. ಏನು ಯೋಚಿಸ್ತೀವೋ, ಏನು ಫೀಲ್ ಮಾಡ್ತೀವೋ ಅದೇ ನಮ್ಮ ಜೀವನದಲ್ಲಿ ಆಕರ್ಷಣೆ ಆಗ್ತದೆ. ಇದು ಗುರುತ್ವಾಕರ್ಷಣ ಶಕ್ತಿ ಥರ ಕೆಲಸ ಮಾಡ್ತದೆ. ಯಾರಾದರೂ ಹತ್ತನೇ ಮಹಡಿಯಿಂದ ಕೆಳಗೆ ಹಾರಿದ್ರೆ ಅದು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಒಳ್ಳೆಯವರಾಗಿರ್ಬೋದು, ಕೆಟ್ಟವರಾಗಿರ್ಬೋದು, ಕೆಳಕ್ಕೆ ಬೀಳೋದು ಗ್ಯಾರಂಟಿ. ಯಾಕಂದರೆ ಗ್ರಾವಿಟಿ ಪ್ರಿನ್ಸಿಪಲ್ ಎಲ್ಲರ ಮೇಲೂ ಸೇಮ್, ಒಂದೇ ತರಹ ಕೆಲಸ ಮಾಡ್ತದೆ. ನೀವೊಂದು ನೀವು ಮ್ಯಾಗ್ನೆಟ್. ನೀವೇನು ಯೋಚಿಸ್ತೀರೋ, ಏನು ಫೀಲ್ ಮಾಡ್ತೀರೋ ಅದೇ ಆಕರ್ಷಿಸುತ್ತೀರ. ನೀವು ಧನ್ಯವಾದ, ಕೃತಜ್ಞತೆ ಅರ್ಪಿಸಿದಾಗ ನೀವು ಪವರ್ಫುಲ್ ಮ್ಯಾಗ್ನೆಟ್ ಆಗ್ತೀರ. ನೀವು ಕೃತಜ್ಞತೆ ವ್ಯಕ್ತಪಡಿಸಿದಾಗ ನಿಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಸಂಗತಿಗಳು, ಒಳ್ಳೊಳ್ಳೆ ಘಟನೆಗಳು, ಒಳ್ಳೊಳ್ಳೆ ವ್ಯಕ್ತಿಗಳ ಆಕರ್ಷಿಸ್ತೀರ. ನಮಗಿಂತ ದೊಡ್ಡ ಶಕ್ತಿ ಇದೆ. ನೀವು ಈಶ್ವರ ಅನ್ಬೋದು, ಗಾಡ್, ಯೂನಿವರ್ಸ್ ಏನಾದರೂ ಅನ್ಬೋದು. ಆದರೆ ನಮಗೆ ಟ್ಯಾಪ್ ಮಾಡೋದು ಗೊತ್ತಿಲ್ಲ. ಸಿಂಪಲ್ ಫಾರ್ಮುಲಾ ಏನಂದರೆ Gratitude. ನೀವು ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಸಿಕ್ಕಂತಹ ದಿವಸಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿದಾಗ, ನಿಮ್ಮಲ್ಲಿರುವ ಎಲ್ಲ ಸೌಭಾಗ್ಯಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿದಾಗ ನೀವು ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಿನದನ್ನು ಆಕರ್ಷಿಸ್ತೀರ. ನಮಗೆ ಯಾವುದೇ ವ್ಯಕ್ತಿ ಆಗಿರ್ಬೋದು, ವಸ್ತು ಆಗಿರ್ಬೋದು, ಅದರ ಬೆಲೆ ಗೊತ್ತಾಗೋದು ಅದನ್ನು ನಾವು ಕಳ್ಕೊಂಡಾಗ. ಯಾಕಂದರೆ ಕಳ್ಕೊಂಡಾಗಲೇ ಗೊತ್ತಾಗೋದು ನನ್ನ ಹತ್ರ ಏನೆಲ್ಲ ಇತ್ತು ಅಂತ. ಇದ್ದಿದ್ದರ ಬಗ್ಗೆ ನಾವು ಯಾವತ್ತೂ ಒಂದು ಕೃತಜ್ಞತೆ ವ್ಯಕ್ತಪಡಿಸಲ್ಲ. ಎಲ್ಲ ಧರ್ಮದಲ್ಲೂ ಪ್ರಾರ್ಥನೆ ಮಾಡ್ತಾರಲ್ಲ, ಆ ಪ್ರಾರ್ಥನೆಯ ನಿಜವಾದ ಅರ್ಥ ಏನಂದರೆ ಬೇಡದಲ್ಲ, ನಮ್ಮ ಹತ್ರ ಏನು ಇದೆಯೋ ಅದಕ್ಕೆ ಕೃತಜ್ಞತೆ ವ್ಯಕ್ತಪಡಿಸೋದು. ನಾವು ಸಪೋಟ ಬೀಜ ಹಾಕಿ ಆ್ಯಪಲ್ ಬರಬೇಕಂದ್ರೆ ಆಗಲ್ಲ. Every action has a equal and opposite reaction. ಇದು ನ್ಯೂಟನ್ ಅವರು ಹೇಳಿದ್ದು. ನೀವು ನಿಮ್ಮೊಳಗಡೆ ಕೆಟ್ಟ ವಿಚಾರ, ಕೆಟ್ಟ ಭಾವನೆ ಜನ್ರೇಟ್ ಮಾಡ್ತಾ ಇದ್ದರೆ ನೆಗೆಟಿವ್ ರಿಸಲ್ಟ್ ಸಿಗ್ತದೆ. ಅದೇ ನೀವು ಪಾಸಿಟಿವ್ ವಿಚಾರ, ಪಾಸಿಟಿವ್ ಫೀಲಿಂಗ್ನ ಜನ್ರೇಟ್ ಮಾಡ್ತಾಯಿದ್ರೆ ನೀವು ಸಕಾರಾತ್ಮಕವಾಗಿದ್ದನ್ನೇ ಆಕರ್ಷಿಸುತ್ತೀರ. ನಮ್ಮೊಳಗೆ ಇರುವ ಮೂರು ಇಮೋಷನ್, ಲವ್, ಹ್ಯಾಪಿನೆಸ್, ಗ್ರೇಟ್ಫುಲ್ನೆಸ್. ಈ Gratitude ಅನ್ನೋದು ಮ್ಯಾಜಿಕ್. ಯಶಸ್ವಿ ಆಗಬೇಕಂದ್ರೆ, ನೀವು ಶ್ರೀಮಂತರಾಗಬೇಕಂದ್ರೆ ಈ ಒಂದು ಹ್ಯಾಬಿಟು ನಿಮ್ಮ ಹತ್ರ ಇರಲೇಬೇಕು. ಇವತ್ತಿಂದ ನೀವು ಕಾನ್ಷಿಯಸ್ ಆಗಿ ಎಷ್ಟೆಲ್ಲ ಸಾಧ್ಯವೋ, ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಕಡೆ ನೀವು ನಿಮ್ಮ ಕೃತಜ್ಞತಾ ಭಾವನ ವ್ಯಕ್ತಪಡಿಸಿ. ಯಾರಾದರೂ ನಿಮಗೆ ಒಂದು ಗ್ಲಾಸ್ ನೀರು ಕೊಟ್ಟರೂ ಸಹ thank you ಹೇಳಿ. ನಿಮ್ಮಲ್ಲಿ Gratitude, ಪಾಸಿಟಿವ್ ಇಮೋಷನ್ ಜಾಸ್ತಿ ಆದಷ್ಟು ನೀವು ಸಮೃದ್ಧಿನ ಆಕರ್ಷಣೆ ಮಾಡ್ತೀರಾ. ನಿಮ್ಮ ಜೀವನದ ಹೆಲ್ತ್ ಆಗಿರ್ಬೋದು, ವೆಲ್ತ್ ಆಗಿರ್ಬೋದು, ಸಕ್ಸಸ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಮಟೀರಿಯಲ್ ಥಿಂಗ್ಸ್ ಆಗಿರ್ಬೋದು, ಚಾರಿಟಿ ಆಗಿರ್ಬೋದು, ಎಲ್ಲ ಲಿಸ್ಟ್ ಮಾಡಿ. ಎಲ್ಲಿ ಕೊರತೆ ಕಾಣ್ತಾ ಇದೆಯೋ, ನೀವು ಗ್ರೇಟ್ಫುಲ್ ಆದಷ್ಟು ಸ್ಕ್ಯಾರ್ಸಿಟಿ ಮೈಂಡ್ಸೆಟ್ನಿಂದ ಅಬಂಡನ್ಸ್ ಮೈಂಡ್ಸೆಟ್ ಕಡೆಗೆ ಶಿಫ್ಟ್ ಆಗ್ತೀರಾ. ಕಂಪ್ಲೇಂಟ್ ಮಾಡೋ ಮೈಂಡ್ಸೆಟ್ಟಿಂದ ಅಪ್ರಿಷಿಯೇಟ್ ಮಾಡೋ ಮೈಂಡ್ಸೆಟ್ ಕಡೆಗೆ ಶಿಫ್ಟ್ ಆಗ್ತೀರಾ. ನೀವು ಹೃದಯದಿಂದ ಥ್ಯಾಂಕ್ಫುಲ್ನೆಸ್ ಹೇಳ್ತಾ ಇದ್ದಾಗ, ಫೀಲ್ ಮಾಡ್ತಾ ಇದ್ದಾಗ ಕಷ್ಟ ಬಂದರೂ ಸಹ ಫೇಸ್ ಮಾಡೋ ಒಂದು ಪಾಸಿಟಿವ್ ಎನರ್ಜಿ ಸಿಗ್ತದೆ. ನೀವು ನಿಮ್ಮ ಫಿಸಿಕಲ್ ಆಗಿರ್ಬೋದು, ಮೆಂಟಲ್ ಆಗಿರ್ಬೋದು, ಮನಿ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಎಲ್ಲೆಲ್ಲಿ ಕೊರತೆ ಕಾಣ್ತಾ ಇದೆಯೋ ಅಲ್ಲಿ ನೀವು ಗ್ರೇಟ್ಫುಲ್ ಆಗಿಲ್ಲ ಅನ್ನೋದನ್ನು ತೋರಿಸ್ತದೆ. Just you thankful for what you have.